Welcome to wishful Aduge Mane.
Welcome to Wishful Aduge Mane. ನೋಡಿ, ಇವತ್ತು ನಾವು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡ್ತಾ ಇರೋದು. ಇಲ್ಲಿ ನೋಡಿ, ನಾನು ತಿಳು ಅವಲಕ್ಕಿನ ತಗೊಂಡಿರೋದು. ತುಂಬ ದಪ್ಪ ಅವಲಕ್ಕಿನ ತಗೋಬೇಡಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಬರುತ್ತೆ ಅವಲಕ್ಕಿ. ಸೊ ಇದನ್ನೇ ತಗೊಳ್ಳಿ, ಇದು ಎಲ್ಲ ಕಡೆನೂ ಅವೈಲೇಬಲ್ ಇರುತ್ತೆ.
ಓಕೆ.
ಸೊ ಇದನ್ನ ಇವತ್ತು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಭಾರಿ ಫೇಮಸ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ಹೆಲ್ದಿ ಕೂಡ ಇದೆ, ತುಂಬ ಈಸಿ ಆಗುತ್ತೆ, ಇನ್ಸ್ಟೆಂಟಾಗಿ ಆಗುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸು, ಇನ್ನೊಂದಂದರೆ ಮನೇಲಿ ಇರೋಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸಿಬಿಟ್ಟು ಮಾಡುವಂಥ ಒಂದು ಡಿಫ್ರೆಂಟು, ಯೂನಿಕ್ಕು ಮತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ಮೀಡಿಯಮ್ ಅವಲಕ್ಕಿ ಅಂತ ಕೇಳಿದ್ರೆ ಕೊಡ್ತಾರಾ?
ಹಾಂ ಹೌದು, ಕೊಡ್ತಾರೆ.
ಓಕೆ.
ನೋಡಿ, ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡು ಫಸ್ಟ್ ಇದ್ರೊಳಗಡೆ ನಾವು 1/4 ಕಪ್ಪಷ್ಟು ಹುರ್ಗಡ್ಲೆನ ಹಾಕೊಳ್ಳೋಣ. ಇಷ್ಟೇ ಹುರ್ಗಡ್ಲೆ ಸಾಕು. ಹುರಿದಿರೋದು ಹುರ್ಗಡ್ಲೆ ಅಂತೀವಲ್ಲ, ಇದಕ್ಕೆ ನಾವು ಫುಟಾಣಿ ಅಂತೀವಿ ಆಶಾ, ಕಡಲೆ.
ಹಾಂ ಹಾಂ ಹಾಂ, ಅದೇ ಕಡಲೆ. ಹ್ಞೂ,
ಸೊ ಇದನ್ನು ನಾವು ಒಂದು ಸ್ವಲ್ಪ ಮಿಕ್ಸಿಯಲ್ಲಿ ನೀರು ಹಾಕದೇನೆ ಪುಡಿ ಮಾಡ್ಕೊಂಡು ಬರಬೇಕು.
ತರಿ ತರಿಯಾಗಿ ಪುಡಿ ಮಾಡಬೇಕು.
ಹೌದು.
ಓಕೆ.
ಸೊ ನೋಡಿ, ಈ ಥರ ಪುಡಿ ಮಾಡ್ಕೊಂಡು ಬಂದಿರೋದು. ತುಂಬ ಫೈನಾಗಿನೂ ಇರಬಾರ್ದು, ತುಂಬ ತರಿ ತರಿಯಾಗಿನೂ ಇರಬಾರ್ದು. ಈ ಥರ ಮಾಡ್ಕೋಬೇಕು. ಈ ಥರ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ನಾನು ನೆಕ್ಸ್ಟ್ ನಿಮಗೆ ಹೇಳ್ತೀನಿ. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಪಾತ್ರೆ ತಗೊಂಡು ಅದ್ರೊಳಗಡೆ ಅವಲಕ್ಕಿನ ಹಾಕೊಳ್ಳೋಣ. ಇಲ್ಲಿ ನಾನು 3 ಕಪ್ಪದಷ್ಟು ಅವಲಕ್ಕಿನ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಮತ್ತು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದ್ರ ತಕ್ಕಂಗೆ ನೀವು ಇಲ್ಲಿ ಅವಲಕ್ಕಿನ ಹಾಕೊಳ್ಳಿ. ಸೊ ಇವಾಗ ನಾವು ಈ ಅವಲಕ್ಕಿ ಒಳಗಡೆ ನೀರನ್ನು ಹಾಕೋಬೇಕು.
ಇದನ್ನ ನೆನ್ಸಂಗಿಲ್ಲಲ್ವ ಪ್ರತಿಭಾ?
ಇಲ್ಲ, ತುಂಬ ಹೊತ್ತು ನೆನೆಸ್ಬಾರ್ದು. ಎಲ್ರದ್ದು ಎಲ್ಲಿ ಮಿಸ್ಟೇಕ್ ಆಗುತ್ತಂದರೆ ಅವಲಕ್ಕಿ ನೆನೆಸೋದ್ರಲ್ಲಿ ಮಿಸ್ಟೇಕ್ ಆಗುತ್ತೆ. ಸೊ ನೋಡಿ, ಈ ಥರ ಫುಲ್ ನೀರನ್ನು ಹಾಕೊಳ್ಳೋಣ.
ಓಕೆ.
ಹಾಕೊಂಡ್ಬಿಟ್ಟು ಒಂದು ಸರ್ತಿ ಕೈನ ಆಡಿಸ್ಬಿಟ್ಟು ಆಶಾ, ನೋಡಿ ಇದ್ರ ಮೇಲ್ಗಡೆ ಏನಾದರೂ ಗಲೀಜಿದ್ರೆ ಮೇಲ್ಗಡೆ ಬಂದ್ಬಿಡುತ್ತಲ್ಲ.
ಹ್ಞೂ,
ಸೊ ಇದನ್ನು ಒಂದು ಸರ್ತಿ ಇಮಿಡಿಯೇಟಾಗಿ ನೀರನ್ನು ತಕ್ಕೊಂಡು ಬೇರೆ ನೀರನ್ನು ಹಾಕೋಬೇಕು.
ಹಾಂ ಹಾಂ, ಇದಕ್ಕಾ?
ಹೌದು.
ಹ್ಞೂ
ನೋಡಿ, ಈ ಥರ ಒಂದು ಸರ್ತಿ ವಾಶ್ ಮಾಡ್ಕೊಂಡು ನೀರನ್ನು ತಕ್ಕೊಂಡಿರೋದು. ಇದ್ರೊಳಗಡೆ ಮತ್ತೆ ಚೆನ್ನಾಗಿರೋ ನೀರನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಒಂದು ಸರ್ತಿ ಕೈಗೆ ಆಡಿಸ್ಬಿಟ್ಟು ಇಮಿಡಿಯೇಟಾಗಿ ಒಂದು ಸೆಕೆಂಡ್ ಬರೀ ಈ ಥರ ಮಾಡಿಬಿಟ್ಟು ಆಶಾ, ಇದನ್ನು ಇಮಿಡಿಯೇಟಾಗಿ ನಾವು ಈ ಥರ ಸ್ವಲ್ಪ ಪ್ರೆಸ್ ಮಾಡಬೇಕು, ಜಾಸ್ತಿ ಪ್ರೆಸ್ ಮಾಡಬಾರ್ದು.
ಹ್ಞೂ ಹ್ಞೂ,
ಇದ್ರೊಳಗಡೆ ಒಂದು ಸ್ವಲ್ಪ ನೀರನ್ನು ಉಳ್ಕೋಬೇಕು.
ಓಕೆ.
ಈ ಥರ ಮಾಡಿ ನಾವು ಇದನ್ನು ತಕ್ಕೋಬೇಕು. ಎಲ್ಲದನ್ನು ಇದೇ ಥರ ನಾವು ತಕ್ಕೋಬೇಕು. ನೋಡಿ, ನೀರೊಳಗಡೆ ಜಾಸ್ತಿ ಹಾರ್ಡಾಗಿ ಪ್ರೆಸ್ ಮಾಡಬೇಡಿ
ಇದನ್ನು ಜಾಸ್ತಿ ನೆನ್ಸಂಗೆ ಇಲ್ಲ, ಬರೀ ತೊಳ್ಕೊಳ್ಳೋದಷ್ಟೇ.
ಅಷ್ಟೆ.
ಓಕೆ.
ಸೊ ನೋಡಿ, ಎಲ್ಲದನ್ನು ನೀರಿಂದ ನಾನು ಈ ಥರ ತಗೊಂಡು ಬಂದಿದ್ದೀನಿ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನೀರು ಥರ ಕಾಣಿಸ್ತಾ ಇರ್ಬೋದು. ಸೊ ಇವಾಗ ನಾವು ಏನು ಮಾಡ್ಬೇಕಂದ್ರೆ, ಇದ್ರ ಒಳಗಡೆ ಇವಾಗ ನಾವು ಹುರ್ಗಡ್ಲೆ ಪುಡಿನ ಮಾಡ್ಕೊಂಡಿದ್ವಲ್ಲ ಆಶಾ, ಹುರ್ಗಡ್ಲೆ ಪುಡಿನ ಇದ್ರ ಒಳಗಡೆ ಹಾಕೊಳ್ಳೋಣ.
ಹಾಂ ಹಾಂ, ಈಗಲೇ ಹಾಕ್ಕೊಬೇಕಾ?
ಹೌದು, ಯಾಕಂದರೆ ಇವಾಗ ನಾವು ಅವಲಕ್ಕಿ ನೀರಿಂದ ತೆಗೆದಿರ್ತೀವಿ, ಒಳಗಡೆ ನೀರಿರುತ್ತೆ.
ಹ್ಞೂ
ಅವಲಕ್ಕಿ ತುಂಬ ಬೇಗ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಓಕೆ.
ಸೊ ಈ ಒಳಗಡೆ ಅವಲಕ್ಕಿ ಒಳಗಡೆ ಎಷ್ಟು ನೀರು ಇರಬೇಕು ಅಷ್ಟೇ ನೀರು ಇರಬೇಕು ಅಂದರೆ ನಾವು ಈ ಥರ ಹುರ್ಗಡ್ಲೆನ ಹಚ್ಕೊಂಡ್ಬಿಟ್ರೆ ಇದೊಂದು ಸ್ವಲ್ಪ ಡ್ರೈ ಆಗಿ ನಮಗೆ ಕರೆಕ್ಟಾಗಿ ಸಾಫ್ಟಲ್ಲಿ ಅವಲಕ್ಕಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಓಕೆ.
ಸೊ ಇದು ಒಂದು ತುಂಬ ಇಂಪಾರ್ಟೆಂಟ್ ಟ್ರಿಕ್ ಇದೆ. ನಾವು ಉತ್ತರ ಕರ್ನಾಟಕದವ್ರದ್ದು ಅವಲಕ್ಕಿ ಯಾಕೆ ಇಷ್ಟು ಚೆನ್ನಾಗಾಗುತ್ತೆ ಅನ್ನೋದಕ್ಕೆ ಇದೇ ಮೇನ್ ಟ್ರಿಕ್ಕು.
ಓಕೆ, ತುಂಬ ಜನ ಕೇಳಿದರು Avalakki recipe ಮಾಡಿ ಮಾಡಿ ಅಂತ.
ಹೌದು. ಸೊ ನೋಡಿ, ಇವಾಗ ಇದು ಹುರ್ಗಡ್ಲೆ ಪುಡಿ ಹಚ್ಚಿದ ನಂತರ ಈ ಥರ ಆಗುತ್ತೆ ಅವಲಕ್ಕಿ. ಆಮೇಲೆ ನಮ್ಮದು ಒಗ್ಗರಣೆ ಎಲ್ಲ ಆಗೋ ತನಕ ಇನ್ನೂ ಬಿಡ ಬಿಡ ಆಗಿ ತುಂಬ ಚೆನ್ನಾಗಾಗುತ್ತೆ.
ಓಕೆ.
ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಪಾತ್ರೆನ ಇಟ್ಕೊಂಡಿರೋದು, ಇದ್ರೊಳಗಡೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ಎಷ್ಟೆಣ್ಣೆ ಹಾಕೋ ಬರುತ್ತದು?
ಅವಲಕ್ಕಿಗೆ ಆಶಾ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ.
ಓಕೆ.
ನೀವು ಕಡಿಮೆ ಎಣ್ಣೆಯಲ್ಲಿ ಅವಲಕ್ಕಿ ಮಾಡ್ತೀನಿ ಅಂದರೆ ನಿಮಗೆ ಟೇಸ್ಟ್ ಚೆನ್ನಾಗಿ ಬರಲ್ಲ.
ಹಾಂ ಹಾಂ ಹಾಂ.
ಅವಲಕ್ಕಿ ಆಗಲಿ ಉಪ್ಪಿಟ್ಟಾಗಲಿ ಅದಕ್ಕೊಂದು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿದರೆ ಅದ್ರ ರುಚಿ ಕರೆಕ್ಟಾಗಿ ಬರುತ್ತೆ.
ಓಕೆ.
ಇಲ್ಲ ಕಡಿಮೆ ಎಣ್ಣೆಯಲ್ಲಿ ಅಂದರೆ ಡ್ರೈ ಡ್ರೈ ಆಗಿಬಿಟ್ಟು ತಿನ್ನಬೇಕಾದ್ರೆ ತುತ್ತು ಸಿಗುತ್ತೆ.
ಹಾಂ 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 ಹಾಂ.
ಸೊ ಹಾಗಾಗಿ ಅವಲಕ್ಕಿಗೆ ಒಂದು ಸ್ವಲ್ಪ ಎಣ್ಣೆನ ನಾನು ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡಿರೋದು. ಇದು ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಸಾಸಿವೆ ಜೀರಿಗೆನ ಇದ್ರ ಒಳಗಡೆ ಹಾಕೊಳ್ಳೋಣ. ಚೆನ್ನಾಗಿ ಸಿಡಿಬೇಕು. ಮತ್ತು ಇನ್ನೊಂದಂದರೆ ಆಶಾ, ಅವಲಕ್ಕಿ ಮಾಡಬೇಕಂದ್ರೆ ಫ್ಲೇಮನ್ನು ಹಾಯಿಯಲ್ಲಿನೇ ಇಟ್ಕೋಬೇಕು.
ಹ್ಞೂ. ಓ, ಬೇಗ ಬೇಗನೂ ಆಗುತ್ತೆ.
ಹೌದು, ತುಂಬ ಬೇಗ ಒಂದು 5 ನಿಮಿಷದಲ್ಲಿ ನೀವು ಮಾಡ್ಕೋಬೋದು.
ಓಕೆ.
ಮನೆಗೆ ಯಾರಾದರೂ 25 ಜನ ಗೆಸ್ಟ್ ಬಂದಿದ್ರು ತರಕಾರಿನ ಕಟ್ ಮಾಡ್ಕೊಂಡು ಇಟ್ಬಿಟ್ರೆ ಇಮಿಡಿಯೇಟಾಗಿ ನೆನೆಸಿ ಇಮಿಡಿಯೇಟಾಗಿ ಒಗ್ಗರಣೆನ ಹಾಕೋಬೋದು.
ಹ್ಞೂ. ಹಾಂ ಹಾಂ.
50 ಜನಕ್ಕೂ ನೀವು ಅರ್ಧ ಗಂಟೆಯಲ್ಲಿ ಮಾಡ್ಕೋಬೋದು.
ಓಕೆ.
ಇವಾಗ ಸಾಸಿವೆ ಜೀರಿಗೆ ಸಿಡಿಬೇಕಾದ್ರೆ ಇದ್ರೊಳಗಡೆ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದು ಈರುಳ್ಳಿನ ಹಾಕೊಳ್ಳಿ. ಫ್ಲೇಮನ್ನು ಹಾಯಲ್ಲಿನೇ ಇಟ್ಕೊಂಡಿರೋದು. ದಪ್ಪ ತಳ ಇರೋ ಪಾತ್ರೆನೇ ತಗೊಳ್ಳಿ. ಇಲ್ಲಿ ಈರುಳ್ಳಿದು ಹಸಿ ವಾಸನೆ ಹೋಗೋತನ ಅಷ್ಟೇ ಹುರ್ಕೋಬೇಕು ನಾವು, ಏನಿಲ್ಲ.
ಕೆಂಪಾಗಂಗೇನಿಲ್ಲಲ್ಲ?
ಸ್ವಲ್ಪ ಹಸಿ ವಾಸನೆ ಜಾಸ್ತಿ ಇರುತ್ತಲ್ಲ ಈರುಳ್ಳಿಗೆ, ಅದು ಹೋಗೋ ತನಕ ಅಷ್ಟೇ ಹುರ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇವನ್ ಈರುಳ್ಳಿ ತಿನ್ನಲ್ಲ ಅನ್ನೋರು ಆಶಾ ಈರುಳ್ಳಿನ ಸ್ಕಿಪ್ ಮಾಡ್ಕೋಬೋದು.
ಹ್ಞೂ. ಓಕೆ.
ಸ್ಕಿಪ್ ಮಾಡಿಕೊಂಡು ಬೇರೆ ತರಕಾರಿಗಳನ್ನ ಹಾಕೋಬೋದು.
ಬೇರೆ
ಸೊ ನೋಡಿ, ಇವಾಗ ಈರುಳ್ಳಿ ಒಳಗಡೆದು ಹಸಿ ವಾಸನೆ ಹೋಗಿದೆ. ಇವಾಗ ನಾವು ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾಬೇಜನ್ನು ಹಾಕೋತಾ ಇರೋದು.
ಎಲೆಕೋಸು.
ಹೌದು, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟು, ಗಜರೆಕಾಯಿ, ಅದ್ರ ಜೊತೆನೆ ಇಲ್ಲಿ ನಾನು ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ, ಸಣ್ಣದಾಗಿ ಹೆರ್ಚ್ಕೊಂಡಿರುವಂಥದ್ದು. ಸೊ ನೋಡಿ, ಇಷ್ಟೆಲ್ಲ ತರಕಾರಿ ಹಾಕಿ ಮಾಡ್ತಾ ಇದ್ದೀನಿ. ನಮ್ಗೆ ಬೇಡ ಬರೀ ಈರುಳ್ಳಿಯಲ್ಲಿ ಮಾಡ್ಕೋತೀವಿ ಅಂದ್ರೂ ಬರೀ ಈರುಳ್ಳಿಯಲ್ಲಿನೂ ಕೂಡ ಈ ರೆಸಿಪಿ ಆಗುತ್ತೆ.
ಹಾಂ ಹಾಂ ಹಾಂ.
ಈರುಳ್ಳಿ ತಿನ್ನಲ್ಲ ಅನ್ನೋರು ಈ ಮಿಕ್ಕಿರೋದೆಲ್ಲ ತರಕಾರಿನೂ ಹಾಕೋಬೋದು.
ಓಕೆ.
ಇದಕ್ಕೇನೆ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮ್, ಹಸಿ ಬಟಾಣಿ, ಕರಿಬೇವು, ನೋಡಿ ಹುರಿದಿರೋದು ಕಡಲೆ ಬೀಜನ ಹಾಕೋತಾ ಇರೋದು.
ಹುರ್ಗಡ್ಲೆ ಇಷ್ಟನ್ನು ಹಾಕ್ಕೊಂಡು ನಾವು ಹೈ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಹುರ್ಕೋಬೇಕು.
ಹ್ಞೂ. ಓಕೆ. ಇದು ಎಣ್ಣೆನಲ್ಲೇ ಬೇಯಬೇಕು ಎಲ್ಲ ತರಕಾರಿ?
ಎಲ್ಲ ಎಣ್ಣೆಯಲ್ಲಿನೇ ಬೇಯಬೇಕು.
ಹ್ಞೂ ಹ್ಞೂ
ನೋಡಿ, ತರಕಾರಿ ಎಲ್ಲ ಹಾಕಿದ ನಂತರ ಚೆನ್ನಾಗಿ ಎಣ್ಣೆ ಹತ್ತಿರಬೇಕು ತರಕಾರಿಗೆ.
ಹ್ಞೂ. ಹಾಂ ಹಾಂ ಹಾಂ.
ತುಂಬ ತೇಲೋಂಗನು ಎಣ್ಣೆ ಹಾಕಬೇಡಿ, ಜಸ್ಟ್ ತರಕಾರಿಗೆ ಚೆನ್ನಾಗಿ ಮಿಕ್ಸ್ ಆಗಿರ್ಬೇಕು ಎಣ್ಣೆ. ಮತ್ತು ಇನ್ನೊಂದಂದರೆ ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಅವಲಕ್ಕಿ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಹ್ಞೂ. ಹಾಂ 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 ಹಾಂ.
ಸೊ ಇದೊಂದು ಸ್ವಲ್ಪ ಇನ್ನೂ ಬೇಗ ಬೈಲಿ ಅಂತೇಳಿ ಅಷ್ಟೇ ಇದ್ರ ಒಳಗಡೆ ಸ್ವಲ್ಪ ಉಪ್ಪನ್ನು ಹಾಕೊಂಡು ಬೇಯಿಸ್ಕೊಳ್ಳೋಣ. ಇದರಿಂದ ತರಕಾರಿಗೂ ರುಚಿ ಜಾಸ್ತಿ ಆಗುತ್ತೆ.
ಬೇಗನೂ ಬೇಯುತ್ತೆ.
ಹೌದು, ಇವಾಗ ನಾನು ಇಲ್ಲಿ ಸ್ವಲ್ಪನೇ ಹಾಕೊಂಡಿದ್ದೀನಿ ತರಕಾರಿ ಬೇಯುವಷ್ಟು. ಆಮೇಲೆ ಅವಲಕ್ಕಿ ಹಾಕಿದ ನಂತರ ನಿಮ್ಗೆ ಬೇಕಂದರೆ ನೋಡಿಬಿಟ್ಟು ಹಾಕೋಬಹುದು.
ಹಾಂ ಹಾಂ.
ಇದನ್ನು ಉತ್ತರ ಕರ್ನಾಟಕದ ಸೈಡ್ ಆಶಾ ತರಕಾರಿ ಹಾಕಲ್ಲ ನಾವು ಯೂಶ್ವಲಿ.
ಹ್ಞೂ. ಹಾಂ.
ಬಟ್ ಮಕ್ಕಳಿಗೆ ಈ ನಡುವೆ ಹೆಲ್ದಿ ಬೇಕಲ್ಲ, ಹಾಗಾಗ್ಬಿಟ್ಟು ಎಲ್ಲ ತರಕಾರಿನ ಹಾಕ್ಬಿಟ್ಟು ಮಾಡ್ತಾ ಇರೋದು.
ಹೌದು.
ಇಲ್ಲಾಂದ್ರೆ ಬರೀ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಲ್ಲಿನೂ ಮಾಡ್ಕೋಬಹುದು.
ಹಾಂ ಹಾಂ ಹಾಂ. ಬಟ್ ಎಲ್ಲ ತರಕಾರಿ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಹಾಕ್ಕೊಟ್ರೆ ಮಧ್ಯಾಹ್ನ ಹೊತ್ತೂ ಡ್ರೈ ಆಗಲ್ಲ, ಅಷ್ಟೇ ಸಾಫ್ಟಾಗಿ ಚೆನ್ನಾಗಿರುತ್ತೆ.
ಹಾಂ ಹಾಂ.
ನೀವು ಬೇಕಂದರೆ ಮೊಸರು ಜೊತೆನೂ ತಿನ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ.
ಸೊ ಇದನ್ನು ಚೆನ್ನಾಗಿ ಹುರ್ಕೊಂಡು ಬರೋಣ ಒಂದು 2ರಿಂದ 3 ನಿಮಿಷ. ಸೊ ನೋಡಿ, ಇಷ್ಟು ಚೆನ್ನಾಗಿದ್ರದ್ದೆಲ್ಲ ಹಸಿ ವಾಸನೆ ಹೋಗಿ ತುಂಬ ಚೆನ್ನಾಗಿ ಬೈದಿದೆ ಅಷ್ಟೇ ಇದು ತರಕಾರಿ ಎಣ್ಣೆಯಲ್ಲಿ.
ಹಾಂ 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 ಹಾಂ.
ಇವಾಗ ಫ್ಲೇಮನ್ನು ಲೋ ಅಲ್ಲಿ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದ್ರೊಳಗಡೆ ಇವಾಗ ಕಲರಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಳ್ಳೋಣ. ಹಾಕೊಂಡು ಒಂದು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಅರ್ಶಿನದ ಪುಡಿ ಹಾಕಬೇಕಾದ್ರೆ ಫ್ಲೇಮನ್ನು ಲೋ ಅಲ್ಲಿನೇ ಮಾಡ್ಕೊಳ್ಳಿ. ಇವಾಗ ಇದು ಒಂದು ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಇವಾಗ ಇದ್ರೊಳಗಡೆ ನಾವು ನೆನೆಸಿರೋದು ಅವಲಕ್ಕಿನ ಹಾಕೊಳ್ಳೋಣ. ನೋಡಿ ಎಷ್ಟು ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಸ್ವಲ್ಪನೂ ನೀರಿಲ್ಲ ನೋಡಿ ಇವಾಗ.
ಹೌದು, ಇದನ್ನು ಹಾಕೊಂಡು ಆಶಾ ಒಂದು ಸರ್ತಿ ಹಿಂಗೆ ಕೈನ ಆಡಿಸ್ಬೇಕು.
ಹ್ಞೂ ಹ್ಞೂ
ಈ ಥರ ಕೈ ಆಡಿಸೋದ್ರಿಂದ ಒಳಗಡೆ ಎಲ್ಲಾದರೆ ಗಂಟಿದ್ರೆ ತುಂಬ ಬೇಗ ಬಿಚ್ಕೊಂಡ್ಬಿಡುತ್ತೆ ನೋಡು.
ಹ್ಞೂ. ಹೌದು, 1 ಗಂಟೆ.
ಇವಾಗ ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕೊಳ್ಳೋಣ. ನೀವು ಸಕ್ಕರೆ ಹಾಕಿಲ್ಲ ಅಂದರೆ ನಿಮ್ದು ಅವಲಕ್ಕಿ ಅಷ್ಟು ಅಥೆಂಟಿಕ್ ಟೇಸ್ಟ್ ಕೊಡಲ್ಲ.
ಓಕೆ.
ಆಮೇಲೆ ನಾನು ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕೋತೀನಿ, ಯಾಕಂದರೆ ನಾನು ತರಕಾರಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದೆ.
ಹ್ಞೂ.
ಇವಾಗ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ.
ಮೀಡಿಯಮ್ ಫ್ಲೇಮಲ್ಲಿನೇ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದೇನು ಜಾಸ್ತಿ ಹೊತ್ತು ನಾವು ಕೈ ಆಡಿಸ್ಬೇಕಂತೇನಿಲ್ಲ.
ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ, ಕಲರ್ಫುಲ್ಲಾಗಿದೆ.
ಹೌದು, ಒಂದ್ಸರ್ತಿ ಇವಾಗ ಮಿಕ್ಸ್ ಆದ ನಂತರ ಆಶಾ ಫ್ಲೇಮನ್ನು ಲೋಲ್ ಮಾಡ್ಕೋಬೇಕು.
ಹಾಂ, ಓಕೆ
ಸೊ ನೋಡಿ, ಇದೆಲ್ಲ ತುಂಬ ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ. ಇದನ್ನು ಇವಾಗ ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ನಿಮ್ಗೆ ತೋರಿಸ್ತೀನಿ ಸರ್ವ್ ಮಾಡಬೇಕಾದ್ರೆ ಇದೆಷ್ಟು ಉದ್ರುದ್ರಾಗಿದೆ ಅಂತ. ಸೊ ನೋಡಿ, ನಮ್ಮದು ಉತ್ತರ ಕರ್ನಾಟಕದ ಬಿಸಿ ಬಿಸಿ ಅವಲಕ್ಕಿ ರೆಡಿಯಾಗಿದೆ. ಎಷ್ಟೆಲ್ಲ ಟಿಪ್ಸನ್ನು ಯೂಸ್ ಮಾಡಿಬಿಟ್ಟು ಎಷ್ಟು ಈಸಿಯಾಗಿ ನಾವು ಅವಲಕ್ಕಿನ ಮಾಡ್ಕೋಬೋದು ಅನ್ನೋದನ್ನು ನೀವು ನೋಡಿದ್ದೀರಾ. ಸೊ ಇದ್ರೊಳಗಡೆ ಏನೇನು ಹಾಕಿದ್ದೀವಿ ಅಂತಲೂ ನಿಮ್ಗೆ ಗೊತ್ತು. ಅವಲಕ್ಕಿ ಸ್ಟಿಕ್ಕಿ ಆಗಬಾರ್ದಂತನೂ ನಾನು ನಿಮಗೆ ಟಿಪ್ಸನ್ನು ಹೇಳಿದ್ದೀನಿ. ಅದೇ ಥರ ನೀವು ಫಾಲೋ ಮಾಡಿ ಈ ಥರ ಅವಲಕ್ಕಿನ ಮಾಡಿ 50 ಜನಕ್ಕೆ ಒಂದು ಅರ್ಧ ಗಂಟೆಯಲ್ಲಿನೂ ನೀವು ಅವಲಕ್ಕಿನ ಮಾಡ್ಕೋಬೋದು. ಸೊ ಈ ಅವಲಕ್ಕಿ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ, ಅಷ್ಟೇ ಉದ್ರುದ್ರಾಗಿದೆ. ಇವಾಗ ಈ ಅವಲಕ್ಕಿ ಅಂದರೆ ಲಿಂಬೆಹಣ್ಣು ಇರಲೇಬೇಕು. ಇದಕ್ಕೆ ಒಂದು ಸ್ವಲ್ಪ ಲಿಂಬೆ ರಸನ ಹಾಕೊಳ್ಳೋಣ. ಲಿಂಬೆ ರಸ ಬೇಡ ಅಂದರೆ ನೀವು ಮೊಸರು ಕೂಡ ಹಾಕೋಬೋದು, ತುಂಬ ಸಖತ್ತಾಗಿರುತ್ತೆ.
ಓಕೆ.
ಸೊ ನೋಡಿ, ಲಿಂಬೆ ರಸ ಹಾಕಿದ ನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಇದೇ ಥರ ಅವಲಕ್ಕಿನ ಮಹಾರಾಷ್ಟ್ರ ಸ್ಟೈಲಲ್ಲಿ ಕಾಂದಾ ಪೋಹೆ ಅವಲಕ್ಕಿ ತಿನ್ನುವಂಗಿದ್ರೆ ಕಮೆಂಟ್ ಹಾಕಿ, ಆ ರೆಸಿಪಿ ಕೂಡ ನಿಮಗೆ ತೊಗೊಂಡು ಬರ್ತೀನಿ. ಸೊ ನೋಡಿ, ಇದು ಮಿಕ್ಸ್ ಮಾಡಿದ ನಂತರ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಉದುರುದ್ರಾಗಿ ಕಾಣಿಸ್ತಾ ಇದೆ ನೋಡಶ.
ತುಂಬ ಚೆನ್ನಾಗಿದೆ ಪ್ರತಿಭಾ, ತುಂಬ ಚೆನ್ನಾಗಿದೆ,
ಚೆನ್ನಾಗಿದೆಯಾ? ಉಪ್ಪು, ಖಾರ, ಹುಳಿ
ಎಲ್ಲವೂ ಕರೆಕ್ಟಾಗಿದೆ. ಇದನ್ನು ನಮ್ಮ ಕಡೆ ಟೇಸ್ಟ್ ಮಾಡಿದವರೆಲ್ಲ ಪ್ರತಿಭಾ ಮಾಡೋದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಈ ಸೈಡ್ ಸುಮಾರು ಜನ ಕೇಳಿದ್ದಾರೆ.
ಹೌದು
ಸೊ ಅದಕ್ಕೋಸ್ಕರ ಇವತ್ತು ಈ ಅವಲಕ್ಕಿ ರೆಸಿಪಿನ ನಾನು ಅವ್ರಿಗೋಸ್ಕರ ಮಾಡಿದ್ದೀನಿ. ಯಾಕಂದರೆ ಉತ್ತರ ಕರ್ನಾಟಕದವರು ಅಂದರೆ ನೀವು ಅವಲಕ್ಕಿನ ಹೆಂಗೆ ಮಾಡ್ತೀರಾ, ಜೋಳದ ರೊಟ್ಟಿನ ಹೆಂಗೆ ಮಾಡ್ತೀರಾ ಅಂತ ಫಸ್ಟ್ ಕ್ವಶನ್ ಇರುತ್ತೆ.
ಹೌದು
ಸೊ ಜೋಳದ ರೊಟ್ಟಿನೂ ಮಾಡಿ ಹಾಕಿದ್ದೀವಿ, ಆ ವಿಡಿಯೋನೂ ನಿಮಗೆ ಸಿಗುತ್ತೆ. ಅದ್ರ ಜೊತೆ ಬದನೆಕಾಯಿ ಎಣ್ಗಾಯಿನೂ ಕೂಡ ಈಸಿಯಾಗಿ ಯಾವ ಥರ ಮಾಡೋದು ಅಥೆಂಟಿಕ್ ವೇಯಿಂದನೂ ಇದೆ. ಇವತ್ತು ಈ ಅವಲಕ್ಕಿ ರೆಸಿಪಿನೂ ಕೂಡ ನಾನು ಹಾಕ್ತಾ ಇದ್ದೀನಿ. ಸೊ ನಿಮಗೆ ಈ ಅವಲಕ್ಕಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಾನು ಇದನ್ನು ತಿಂದ್ಬಿಟ್ಟು ಹೇಳ್ತೀನಿ, ತುಂಬ ಸಖತ್ತಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದು ಇಡೀ ತಟ್ಟೆ ಮಕ್ಕಳೇ ಖಾಲಿ ಮಾಡ್ತಾರೆ, ಅಷ್ಟೇ ಸಾಫ್ಟಾಗಿದೆ.
ಹೌದು.
ಆ ಅವಲಕ್ಕಿ, ಆಮೇಲೆ ಒಳಗಡೆ ಹಾಕಿರೋದು ತರಕಾರಿ, ಆ ಕ್ರಂಚಿನೆಸ್ಸು ತುಂಬ ಸಖತ್ತಾಗಿ ಸಿಗ್ತಾ ಇದೆ.
ಕಡಲೆ ಬೀಜ.
ಹುರ್ಗಡ್ಲೆ, ಕಡಲೆ ಬೀಜ, ಆಮೇಲೆ ಮಕ್ಕಳು ಅನ್ನಲ್ಲ ಇದ್ರ ಒಳಗಡೆ ಯಾವ ತರಕಾರಿ ಹಾಕಿದ್ದೀವಿ, ಏನು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ರೆಸಿಪಿ ಆಗಿದೆ. ನಿಮಗೆ ಈ ಉತ್ತರ ಕರ್ನಾಟಕ ಅವಲಕ್ಕಿ ರೆಸಿಪಿ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಮೊದಲಿಗೆ ಒಂದು ಮಿಕ್ಸಿ ಜಾರನ್ನ ತಗೊಬೇಕು.
ಇದ್ರ ಒಳಗಡೆ ಆಶಾ 1 ಕಪ್ದಷ್ಟು ರವೆನ ತಗೊಂಡಿರೋದು, ದಪ್ಪ ರವೆ, ಉಪ್ಪಿಟ್ಟಿನ ರವೆ.
ಯಾವ ರವೆ ಪ್ರತಿಭಾ? ಹ್ಞೂ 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 ಓಕೆ.
ಇದೇ ನಮ್ಗೆ ಹುರಿಯೋಂಗಿಲ್ಲ, ಹಸಿದೇ ಯೂಸ್ ಮಾಡೋದು.
ಹಾಂ ಹಾಂ
ಸೊ ಇದೇ ದಪ್ಪ ರವೆಗೆ ಇಲ್ಲಿ ನಾನು 1 ಕಪ್ ದಪ್ಪ ರವೆಗೆ ಅರ್ಧ ಕಪ್ಪದಷ್ಟು ಅವಲಕ್ಕಿನ ತಗೊಂಡಿರೋದು.
ಹಾಂ.
ತೋರಿಸಿದ್ದೀನಿಲ್ಲ ನಿಮಗೆ ಆಗಾಳಿ, ಆ ಅವಲಕ್ಕಿನೇ ತಿಳು ಅವಲಕ್ಕಿ ಮೀಡಿಯಮ್ ಬರುತ್ತಲ್ಲ.
ಹಾಂ,
ಮತ್ತು ಪೇಪರ್ ಅವಲಕ್ಕಿನೂ ತೊಗೋಬಾರ್ದು, ಇಲ್ಲ ನಾವು ಮಾಡೋ ತುಂಬ ಸಾಫ್ಟ್ ಆಗುತ್ತೆ.
ಮೀಡಿಯಮ್ ದಪ್ಪ. ಹಾಂ ಹಾಂ, ಸಾಫ್ಟ್ ಆಗುತ್ತೆ.
ನಾವು ಮಾಡುವಂಥ ರೆಸಿಪಿ ಅಷ್ಟು ಕರೆಕ್ಟಾಗಿ ಬರಲ್ಲ, ಅದಕ್ಕೆ ಟೆಕ್ಚರು ಬರಲ್ಲ. ಸೊ ನಾರ್ಮಲಾಗಿ ಮೀಡಿಯಮ್ ಅವಲಕ್ಕಿನೇ ತಗೊಳ್ಳಿ.
ಓಕೆ.
ಇಲ್ಲ ಇದ್ರಕ್ಕಿಂತ ದಪ್ಪ ಅವಲಕ್ಕಿ ತಗೋತೀನಿ ಅಂದರೆ ಅದನ್ನು ನೆನೆ ಹಾಕಬೇಕಾಗತ್ತೆ ಒಂದು 5 ನಿಮಿಷ.
ಹ್ಞೂ ಹ್ಞೂ ನೆನೆಸ್ಬಿಟ್ಟು ಆಮೇಲೆ ಮಿಕ್ಸಿ ಜಾರಿಗೆ ಹಾಕೋಬೇಕಾಗತ್ತಾ?
ಹೌದು, ಇದು ಅಂದರೆ ನಾವು ಡೈರೆಕ್ಟಾಗಿ ಹಾಕೋಬೋದು.
ಓಕೆ. ಹ್ಞೂ,
ಇವಾಗ ಫಸ್ಟ್ ಇದು ಎರಡೂ ಆಶಾ ಸಣ್ಣದಾಗಿ ರುಬ್ಕೊಂಡು ಬರೋಣ.
ಹಾಂ, ಪೌಡರ್ ಥರನೇ ರುಬ್ಕೊಂಬರ್ಬೇಕು.
ನೀರು ಹಾಕದೆ ರುಬ್ಕೊಂಡು ಬರಬೇಕು. ಹೌದು ನೋಡಿ, ಈ ಥರ ನಾವು ಸಣ್ಣದಾಗಿ ಪೌಡ್ರ್ ಥರ ರುಬ್ಕೊಂಡು ಬಂದಿರೋದು. ಇದ್ರೊಳಗಡೆ ನೀರು ಹಾಕಿಲ್ಲ, ಇದೇ ಥರ ನಾವು ಪೌಡ್ರ್ ಮಾಡ್ಕೊಂಡು ಬರಬೇಕು. ಸೊ ಇವಾಗ ಆಶಾ ಇದ್ರೊಳಗಡೆ 1 ಕಪ್ಪದಷ್ಟು ಮೊಸರನ್ನು ಹಾಕೋತಾ ಇದ್ದೀನಿ.
ಹ್ಞೂ, ಯಾವ ಮೊಸರಾದ್ರೂ ಆಗುತ್ತಾ ಪ್ರತಿಭಾ?
ಯಾವ ಮೊಸರಾದ್ರೂ ಆಗುತ್ತೆ. ಜಾಸ್ತಿ ಹುಳಿ ಮೊಸರು ಇದ್ದರೆ 1 ಕಪ್ದಷ್ಟು ಹಾಕೋಬೇಡಿ, ಅರ್ಧ ಕಪ್ಪಿನಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಹ್ಞೂ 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 ಹ್ಞೂ
ಇಲ್ಲ ಸಪ್ಪೆ ಇದೆ ಅಂದರೆ 1 ಕಪ್ ಹಾಕ್ಕೊಳ್ಳಿ. ಎಷ್ಟು ರವೆ ಅಷ್ಟು ಮೊಸರು.
ಮೊಸರು.
ಹುಳಿ ಇದ್ದರೆ ಮಾತ್ರ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ.
ಓಕೆ
ಸೊ ಇದಕ್ಕೇನೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಫೈನಾಗಿ ದೋಸೆ ಹದದ ಥರ ರುಬ್ಕೊಂಡು ಬರಬೇಕು.
ಓಕೆ, ದೋಸೆ ಬ್ಯಾಟರ್ ಹೇಗಿರುತ್ತೋ ಹಾಗೆ.
ಅದೇ ಥರ ರುಬ್ಕೊಂಡು ಬರಬೇಕು.
ಹಾಂ, ನೋಡಿ, ನಾವು ಈ ಥರ ಸಣ್ಣದಾಗಿ ರುಬ್ಕೊಂಬಂದಿದ್ದೀವಿ. ಇದನ್ನೀಗ ಸಪ್ರೇಟ್ ಒಂದು ಬೌಲ್ ಒಳಗಡೆ ಹಾಕ್ಕೊಳ್ಳೋಣ.
ನೋಡಿ, ಇವಾಗ ಒಂದು ಬೌಲಲ್ಲಿ ನಾವು ಮಾಡ್ಕೊಂಡಿರುವಂಥ ಬ್ಯಾಟರನ್ನು ಹಾಕ್ಕೊಳ್ಳೋಣ. ಇದೇ ಮಿಕ್ಸಿ ಜಾರಕ್ಕಾಶ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳೋಣಂತೆ.
ಹ್ಞೂ ಹ್ಞೂ ನೋಡಿ,
ನೋಡಿ, ಅದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತಾ ಇರೋದು. ತುಂಬ ಥಿಕ್ಕಾಗಿರಬಾರ್ದು ಬ್ಯಾಟರು, ಸ್ವಲ್ಪ ಥಿನ್ನಾಗಿಯೇ ಇರಬೇಕು. ಸೊ ನೋಡಿ, ಇದು ನೀಟಾಗಿ ಒಂದು ಸರ್ತಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಬೇಕಲ್ವಾ?
ಹೌದು, ಆಲ್ರೆಡಿ ನಾವು ಮಿಕ್ಸಿಗೆ ಹಾಕೋದ್ರಿಂದ ಇದ್ರೊಳಗಡೆ ಯಾವುದೇ ಥರ ಗಂಟು ಬರಲ್ಲ ಆಶಾ.
ಹ್ಞೂ
ಸೊ ಹಾಗಾಗಿ ನೀರು ಹಾಕಿರ್ತೀವಲ್ಲ ಮೇಲ್ಗಡೆಯಿಂದ, ಹಾಗಾಗಿ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ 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 ಹೌದು.
ಸೊ ನೋಡಿ, ಇವಾಗ ಇದು ಮಿಕ್ಸ್ ಆದ ನಂತರ ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು 5 ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡಿರೋದು. ಇದ್ರ ಒಳಗಡೆ ಇವಾಗ ಫ್ರೆಶ್ ಆಗಿ ಕಟ್ ಮಾಡ್ಕೊಂಡಿರೋಂಥ ಕೊಬ್ಬರಿನ ತಗೊಂಡಿರೋದು. ಸೊ ಇದು ಹಸಿ ಕೊಬ್ಬರಿ ಇದೆ.
ಹಾಂ ಹಾಂ,
ಇದನ್ನು ಸಣ್ಣದಾಗಿ ಸ್ಲೈಸಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ.
ತುರಿದು ಬೇಕಾದ್ರೂ ಹಾಕೋಬೋದಲ್ಲ?
ತುರಿದು ಬೇಕಾದ್ರೂ ಹಾಕೋಬಹುದು.
ಓಕೆ.
ಇದಕ್ಕೇನೆ ಒಂದು ಸ್ವಲ್ಪ ಹುರ್ಗಡ್ಲೆನ ಹಾಕೊಳ್ಳೋಣ. ಇದಕ್ಕೆ ಆಶಾ ನಾವು ಫುಟಾಣಿ ಅಂತೀವಿ.
ಹಾಂ, ಹೌದು.
ಇದೇನು ಜಾಸ್ತಿ ಬೇಕಾಗಿಲ್ಲ, ಒಂದು ಸ್ವಲ್ಪ ಒಂದು ಹಿಡಿ ಇದ್ದರೆ ಸಾಕು.
ಹ್ಞೂ ಹ್ಞೂ ಹಾಂ
1 ಕಪ್ ಕೊಬ್ಬರಿಗೆ 1 ಹಿಡಿ ಹುರ್ಗಡ್ಲೆ. ನೋಡಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ ಇಷ್ಟು ಹಾಕಿ ಆಶಾ ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ರುಬ್ಕೊಂಡು ಬರೋಣ.
ಹಾಂ, ಫಸ್ಟು.
ಹೌದು. ಸೊ ನೋಡಿ, ಚಟ್ನಿನ ಈ ಥರ ರುಬ್ಕೊಂಡು ಬಂದಿರೋದು, ಸಣ್ಣಾಗಿಯೇ ರುಬ್ಕೊಂಡಿದ್ದೆ. ಇನ್ನು ಇದ್ರ ಒಳಗಡೆ ಆಶಾ ನಾವು ಉಪ್ಪೆಲ್ಲ ಹಾಕಿಲ್ಲ.
ಹ್ಞೂ, ಹೌದು. ಬೇರೆ ಏನೇನು ಹಾಕ್ತೀಯ ಪ್ರತಿಭಾ?
ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ.
ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ. ನೀವು ಚಟ್ನಿಗೆ ಮುಂಚೆನೇ ಹಾಕ್ಕೊಂಡ್ರೆ ಏನಾಗುತ್ತಂದರೆ ಇದ್ರದ್ದೆಲ್ಲ ಒಗರು ಅಂಶ ಬಿಡುತ್ತೆ ಆಶಾ.
ಓಕೆ. ಹಾಂ ಹಾಂ.
ಸೊ ಆವಾಗ ಚಟ್ನಿ ಟೇಸ್ಟ್ ಬರಲ್ಲ. ನಿಮ್ಗೆ ಅಥೆಂಟಿಕ್ಕಾಗಿ ಹೋಟೆಲ್ ಟೇಸ್ಟ್ ಬೇಕಂದರೆ ಇದೇ ಥರ ಮಾಡಿ, 100% ನಿಮ್ಮ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಖಾರದ ತಕ್ಕಂಗೆ ನೀವು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂದವರು, ಆ್ಯಸಿಡಿಟಿ ಆಗುತ್ತೆ ಅಂದವರು ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಇದಕ್ಕೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ನೀವು ಬೇಕಂದರೆ ನೀರು ಹಾಕ್ಕೊಂಡು ಸಣ್ಣ ಮಾಡ್ಕೋಬೋದು, ಬಟ್ ನಾನು ಇಲ್ಲಿ ಗಟ್ಟಿ ಚಟ್ನಿ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಇವಾಗ ನೀರು ಹಾಕೊಳ್ಳೋದು ಬೇಡ.
ಹ್ಞೂ ಹ್ಞೂ. ಓಕೆ.
ಹಾಗೇನೆ ಒಂದೆರಡು ಸರ್ತಿ ಇದನ್ನು ಸಣ್ಣ ಮಾಡ್ಕೊಂಡು ಬರೋಣ.
ಸಣ್ಣ ಮಾಡ್ಕೊಂಬ.
ನೋಡಿ ಕಲರ್ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ನಿಮ್ಗೆ ಗ್ರೀನ್ ಕಲರ್ ಬೇಕಂದರೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕ್ಕೊಂಡಿದ್ರೆ ಇನ್ನೂ ಕಲರ್ ಡಾರ್ಕ್ ಆಗಿ ಬರುತ್ತೆ.
ಹಾಂ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ.
ಬಟ್ ನನಗೆ ಲೈಟ್ ಗ್ರೀನ್ ಕಲರ್ ಇಷ್ಟ ಅಂತ ಹೇಳ್ಬಿಟ್ಟು ಈ ಥರ ಹಾಕ್ಕೊಂಡಿರೋದು.
ಓಕೆ.
ಸೊ ಇವಾಗ ಈ ಚಟ್ನಿನ ಪಕ್ಕಕ್ಕಿಡೋಣ. ಚಟ್ನಿ ರೆಡಿಯಾಗಿದೆ. ನೀವು ಬೇಕಂದರೆ ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ಳಿ, ಬಟ್ ನಾನು ಇವತ್ತು ಇದಕ್ಕೆ ಒಗ್ಗರಣೆ ಹಾಕೋತಾ ಇಲ್ಲ, ಯಾಕಂದರೆ ಇದು ಕಾಯಿ ಚಟ್ನಿ ಅಲ್ಲ ಆಶಾ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ. ಹೌದು.
ಒಗ್ಗರಣೆ ಹಾಕೊಳ್ಳಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವಾಗ ಇದು ನಮ್ಮ ಚಟ್ನಿ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಟ್ಟು ಇವಾಗ ನಮ್ಮದು ಬ್ಯಾಟ್ರಿ ಏನಾಗಿದೆ ಅಂತ ನೋಡೋಣ. ಸೊ ನೋಡಿ, ನಮ್ಮದು ದೋಸೆ ಹಿಟ್ಟು ನೆಂದಿದೆ ಒಂದು 5 ನಿಮಿಷ.
ಹ್ಞೂ ಹ್ಞೂ.
ಚಟ್ನಿ ಆಗೋ ತನಕ ನೆಂದಿದೆ ನೋಡು ಆಶಾ.
ಹೌದು.
ಸೊ ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಇಷ್ಟಿದೆ, ಯಾಕಂದರೆ ರವೆ ಹಾಕೋದ್ರಿಂದ ಸ್ವಲ್ಪ ಇದಕ್ಕೆ ನೆನೆಗೆ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ.
ಇವಾಗ ಇದಕ್ಕೆ ಆಶಾ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಸೊ ನೋಡಿ, ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ, ಯಾಕಂದರೆ ಇನ್ನೂ ನಾವು ಉಪ್ಪು ಹಾಕೊಂಡಿಲ್ಲ. ಉಪ್ಪು ಮಾತ್ರ ನಾವು ದೋಸೆನ ಹಾಕಬೇಕಾದ್ರೆ ಮಾಡ್ಕೋಬೇಕು. ಬಟ್ ಇವತ್ತು ನಾವು ದೋಸೆ ಥರ ಮಾಡ್ತಾ ಇಲ್ಲ ಆಶಾ, ದೋಸೆ ಬ್ಯಾಟರೆ, ಬಟ್ ದೋಸೆ ಮಾಡ್ತಾ ಇಲ್ಲ.
ಹಾಂ, ಹೌದು. ಓಕೆ.
ಅದೇ ಥರ ಇನ್ನೂ ಒಂದು ರೆಸಿಪಿನ ಮಾಡ್ತಾ ಇರೋದು. ಸೊ ನೋಡಿ, ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಇಲ್ಲಿ ನಾನು ಈನೋನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಕುಕ್ಕಿಂಗ್ ಸೋಡಾನು ಹಾಕೋಬೋದು. ಒಂದು ಅರ್ಧ ಸ್ಪೂನಷ್ಟು ಈನೋನ ಹಾಕೊಂಡಿರೋದು, ಫ್ರೂಟ್ ಸಾಲ್ಟ್ ಈನೋ.
ಹಾಂ ಹಾಂ.
ಸೊ ನೀವು ಬೇಕಂದರೆ ಅರ್ಧ ಸ್ಪೂನಷ್ಟು ಕುಕ್ಕಿಂಗ್ ಅಡುಗೆ ಸೋಡಾನು ಹಾಕೋಬೋದು.
ಓಕೆ.
ಇಲ್ಲ ನಾವು ಸಂಜೆ ಮಾಡ್ತೀವಿ ಅಂದರೆ ಹಿಟ್ಟನ್ನು ನೆನೆಯೋಕ್ಕಿಟ್ಬಿಟ್ಟು ಈನೋ ಸೋಡಾ ಇಲ್ಲದೇನೂ ಕೂಡ ಮಾಡ್ಕೋಬೋದು.
ಸಂಜೆ ಕೂಡ ಮಾಡ್ಕೊಬೋದು ಅದೇ ಥರ.
ಹೌದು. ಸೊ ಇವಾಗ ನಾವು ಇನ್ಸ್ಟಂಟ್ ಮಾಡ್ತಾ ಇದ್ದೀವಿ, ಹಾಗಾಗಿ ಇದು ಫರ್ಮೆಂಟ್ ಮಾಡೋಕ್ಕೆ ಇಲ್ಲಿ ಈನೋ ಅಥವಾ ಕುಕ್ಕಿಂಗ್ ಸೋಡಾನ ಬಳಸಬೇಕಾಗತ್ತೆ.
ಹ್ಞೂ.
ಸೊ ನೋಡಿ, ಎಷ್ಟು ಚೆನ್ನಾಗಿ ನೊರೆ ನೊರೆ ಥರ ಬಂದಿದೆ ಇವಾಗ.
ಹೌದು.
ಬಟ್ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ ಹಾಕೊಂಡ ನಂತರ.
ಮಾಮೂಲು ಇಡ್ಲಿ ಬ್ಯಾಟರ್ ಹದ ಬಂದಿದೆ ಪತಿ.
ಹೌದು, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ನೊರೆ ನೊರೆ ಅಂತ ಬಂದಿದೆ. ಸೊ ಇವಾಗ ನಾವು ಇದನ್ನು ದೋಸೆನ ಹಾಕೊಳ್ಳೋಣ.
ಓಕೆ.
ನೋಡಿ, ಇಲ್ಲಿ ಅಪ್ಪಂ ಪ್ಯಾನನ್ನು ತಗೊಂಡಿರೋದು. ನೀವು ಬೇಕಂದರೆ ನಾರ್ಮಲ್ ಪ್ಯಾನನ್ನು ಇಟ್ಕೋಬೋದು ದೋಸೆದು. ಇವಾಗ ಇದು ಚೆನ್ನಾಗಿ ಬಿಸಿಯಾಗಿದೆ. ಬಿಸಿ ಆದ ನಂತರ ಇದ್ರ ಒಳಗಡೆ ನಾವು ಹಿಟ್ಟನ್ನು ಹಾಕೊಳ್ಳೋಣ, ನಾವು ಮಾಡ್ಕೊಂಡಿರೋಂಥ ಹಿಟ್ಟು. ಸೊ ನೋಡಿ, ನೀವು ಬೇಕಂದರೆ ಈ ಥರನೂ ಇದನ್ನು ಮಾಡ್ಕೋಬೋದು, ಇಲ್ಲ ಅಂದರೆ ಹಿಟ್ಟನ್ನು ತಿರುಗಿಸ್ಬಿಟ್ಟು ಮಾಡ್ಕೋಬೋದು ಆಶಾ.
ಹಾಂ. ಓಕೆ.
ಬಟ್ ನಾನು ಫಸ್ಟು ಇದೇ ಥರ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಒಂದು ನಿಮಿಷ ಆಗಿದೆ ಲೋ ಫ್ಲೇಮಲ್ಲಿ, ತುಂಬ ಚೆನ್ನಾಗಿ ಬೇಯ್ದಿದೆ. ಇದನ್ನು ಟಚ್ ಮಾಡಿದರೆ ಸಾಕು ಆಶಾ, ತಾನೇ ಬಂದುಬಿಡುತ್ತೆ.
ಓಪನ್ ಆಗುತ್ತೆ. ಹಾಂ,
ನೋಡಿ, ಇದೇನು ಇನ್ನೊಂದು ಸೈಡ್ ಬೇಯಿಸ್ಬೇಕಂತೇನಿಲ್ಲ, ನಮ್ಮದು ಅಪ್ಪಂ ರೆಡಿಯಾಗಿದೆ. ಸೊ ನೋಡಿ, ದಿಢೀರಂತ ಅಪ್ಪಂನೂ ಕೂಡ ಮನೆಯಲ್ಲಿ ಮಾಡ್ಕೋಬಹುದು. ಅಕ್ಕಿ ಬೇಳೆ ನೆನೆಸಲೇಬೇಕು, ರುಬ್ಬೇಬೇಕಂತ ಏನಿಲ್ಲ. ಸೊ ದಿಢೀರಂತ ಮಾಡ್ಕೊಳ್ಳುವಂಥ ಅಪ್ಪಂ ರೆಸಿಪಿ. ಸೊ ಇದೇ ಥರ ಇನ್ನೊಂದು ಹಾಕಿ ನೋಡೋಣ. ಸೊ ನೆಕ್ಸ್ಟ್ ಇನ್ನೊಂದು ಅಪ್ಪಂ ಹಾಕಬೇಕಂದ್ರೆ ಇದನ್ನು ನೀವು ಒಂದ್ಸರ್ತಿ ಒರೆಸ್ಕೋಬೇಕು.
ಎಣ್ಣೆ ಏನು ಹಾಕಂಗಿಲ್ವ ಪ್ರತಿಭಾ?
ಇಲ್ಲ, ಎಣ್ಣೆಯನ್ನು ಹಾಕೋಂಗಿಲ್ಲ.
ಹ್ಞೂ ಹ್ಞೂ
ಸೊ ಇದಕ್ಕೆ ನಾನು ಇಲ್ಲಿ 1.5 ಸೌಟ್ ಹಾಕೋತೀನಿ. ಆಮೇಲೆ ಇಮಿಡಿಯೇಟಾಗಿ ಇದನ್ನು ನಾವು ಈ ಥರ ತಿರುಗಿಸ್ಕೋಬೋದು. ಇವಾಗ ಸುತ್ತ ಒಂದು ಸ್ವಲ್ಪ ಆಯಿಲನ್ನು ಹಾಕೋತೀನಿ. ಹಾಕ್ಕೊಂಡು ಲಿಡ್ಡನ್ನು ಮುಚ್ಚಿಬಿಟ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು 1 ನಿಮಿಷ ಬೇಯಿಸ್ಕೊಳ್ಳೋಣ.
ಓಕೆ.
ಸೊ ನೋಡಿ, ಇವಾಗ ಫ್ಲೇಮನ್ನು ಲೋ ಅಲ್ಲಿ, ಫುಲ್ ಲೋ ಅಲ್ಲಿ ಮಾಡಿಕೊಂಡು ತುಂಬ ಚೆನ್ನಾಗಿ ಕಲರ್ ಬಂದಿದೆ ಆಶಾ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಹೌದು,
ಸೊ ಇದನ್ನು ಕೂಡ ನಾವು ತಕ್ಕೊಳ್ಳೋಣ. ಸೊ ದಿಢೀರ್ ಅಪ್ಪಂ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಸೊ ಇದನ್ನು ಯಾವ ಥರ ತಿನ್ನೋದು, ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಅಪ್ಪಂ ರೆಡಿಯಾಗಿದೆ. ಅಪ್ಪಂ ಸೈಜು, ಅಪ್ಪಂ ಶೇಪು ಎಲ್ಲ ಕರೆಕ್ಟಾಗಿ ಬಂದಿದೆ. ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಮತ್ತು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಬಂದಿದೆ ನೋಡಿ.
ತುಂಬಾ ರುಚಿಯಾಗಿರುತ್ತೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ.
ಹೌದು, ಆಮೇಲೆ ಪರ್ಫೆಕ್ಟ್ ಅಪ್ಪಮ್ ಇದೆ ನೋಡಿ, ತೂತ ತೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ಸ್ಟಂಟಾಗಿ ನಾವು ಅಪ್ಪಮ್ಮನ್ನು ಯಾವ ಥರ ಮಾಡ್ಕೋಬೋದು ಅಂತ ನೋಡಿದ್ದೀರಾ. ಇದ್ರ ಜೊತೆ ಆಶಾ ಇವಾಗ ನಾವು ಮಾಡ್ಕೊಂಡಿರುವಂಥ ಕಾಯಿ ಚಟ್ನಿ ಈ ಥರ ಅಪ್ಪಮ್ಮ ಮೇಲೆ ಇಟ್ಕೊಂಡು ತಿಂತಾ ಇದ್ದರೆ ಬಾಯಲ್ಲಿ ಹಲ್ಲಿಲ್ಲ ಅನ್ನೋರು ಕೂಡ 5 ಅಪ್ಪಮ್ ತಿಂತಾರೆ.
ತಿಂತಾರೆ. 1 2 ಅಂತಿದ್ದವರು 5 ಗ್ಯಾರಂಟಿ ತಿಂತಾರೆ.
ಅಷ್ಟೇ ಸಾಫ್ಟು, ಅಷ್ಟೇ ಮೃದುವಾಗಿ. ನೋಡಾಶ ಟೇಸ್ಟು. ಇನ್ಸ್ಟಂಟ್ ಅಪ್ಪಮ್ ಮತ್ತು ಚಟ್ನಿ ರೆಸಿಪಿ
ಬಾಯಲ್ಲಿಟ್ಟರೆ ಮೆಲ್ಟ್ ಆಗ್ತದೆ ಪ್ರತಿಭಾ, ಅಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಮೊಸರು ಹುಳಿ
ಯಾವುದ್ರದ್ದು ಇದಿಲ್ಲ, ತುಂಬಾ ರುಚಿಯಾಗಿದೆ.
ಚೆನ್ನಾಗಿದೆಯಾ? ಓಕೆ. ಸೊ ನೋಡಿ, ಇನ್ಸ್ಟಂಟ್ ಅಪ್ಪಮ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ. ನಾನು ತಿಂದ್ಬಿಟ್ಟು ಹೇಳ್ತೀನಿ.
ಚೆನ್ನಾಗಿದೆ. ಬಾಯಲ್ಲಿಟ್ಟರೆ ಸಾಫ್ಟಾಗಿ ಮೆಲ್ಟ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಬೆಣ್ಣೆಗಿಂತಾನೂ ಸಾಫ್ಟಾಗಿದೆ, ಅಷ್ಟಂದ್ರೆ ಅಷ್ಟು ರುಚಿಯಾಗಿದೆ.
ಹೌದು.
ಇನ್ಸ್ಟಂಟಾಗಿ ಮನೆಯಲ್ಲಿ ಯಾರಾದರೂ ಬಂದ್ರೂ ಈ ಥರ ಒಂದು ಹೊಸ ಅಪ್ಪಂ ರೆಸಿಪಿನ ನೀವು ಮಾಡಿಕೊಡ್ಬೋದು. ನೆನೆಸೋದು ರುಬ್ಬೋದು ಫಜೀತಿ ಇಲ್ಲ, ಯಾಕಂದರೆ ಈ ದಿಢೀರ್ ಅಂತ ಮಾಡ್ಕೋಬೋದು. ಸೊ ನಿಮಗೆ ಈ ಅಪ್ಪಂ ರೆಸಿಪಿ ಇಷ್ಟ ಆಗಿದ್ರೆ ಅದ್ರ ಜೊತೆ ಕಾಯಿ ಚಟ್ನಿನೂ ಕೂಡ ದಿಢೀರಾಗಿ ಯಾವ ಥರ ಮಾಡೋದು ಅಂತಲೂ ನೋಡಿದ್ದೀರಾ. ಸೊ ಕಾಯಿ ಚಟ್ನಿ ಮತ್ತು ಅಪ್ಪಂ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಜಾಸ್ತಿ ಶೇರ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.